ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಇಂದು ನಮ್ಮ ಗೌರವಾನ್ವಿತ ಟಿ ಬಿ ಜಯಚಂದ್ರ ಸಾಹೇಬರು ಅವರ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಎಲೆಕ್ಟ್ರಾನಿಕ್ ಹೊಲಿಗೆ ಯಂತ್ರವನ್ನು ಇಂದು ನೂರ ಎಪ್ಪತ್ತು ನಾಲ್ಕು ಜನ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಇಂದು ಹೊಲಿಗೆ ಯಂತ್ರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರ್ಥನೆಯನ್ನು ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನವನ್ನು ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಉದ್ಯೋಗ ಸೃಷ್ಟಿ ಮಾಡಿ ವಿಕಲಚೇತನರು ಸಹ ತನ್ನಂತೆ ಸಬಲೀಕರಣರಾಗಬೇಕು ಅಂತ ಒಂದು ಮಹದಾಶಯವನ್ನು ಇಟ್ಕೊಂಡು ಸಾಹೇಬರು ಸುಮಾರು ಇಪ್ಪತ್ತು ಲಕ್ಷ ರೂಗಳನ್ನು ಏನು ಎಲೆಕ್ಟ್ರಾನಿಕ್ ಹೊಲಿಗೆ ಯಂತ್ರಕ್ಕೆ ಮೀಸಲಿಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಇಡೀ ಇಡೀ ವರ್ಷದಲ್ಲೇ ನಲವತ್ತು ಲಕ್ಷ ರೂಗಳನ್ನು ಮೀಸಲಿಟ್ಟು ನಮ್ಮ ವಿಕಲಚೇತನರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಏನು ನಮ್ಮ ವಿಕಲಚೇತನರಿಗೆ ಒಂದು ಸುದಿನ ಅಂದ್ರೆ ತಪ್ಪಾಗಲಾರ್ದು. ಹಾಗಾಗಿ ಟಿ ಬಿ ಜಯಚಂದ್ರ ಸಾಹೇಬರಿಗೆ ನಮ್ಮ ಸಮಸ್ತ ವಿಕಲಚೇತನ ಬಂಧುಗಳ ಪರವಾಗಿ ವೈಯಕ್ತಿಕವಾಗಿ ಆತ್ಮೀಯವಾಗಿ ನಾನು ಸ್ವಾಗತಿಸುತ್ತೇನೆ.
ಇಪ್ಪತ್ತು ಲಕ್ಷ ರೂಪಾಯಿನ ಅನುದಾನವನ್ನು ಇದಕ್ಕಾಗಿ ಮೀಸಲಿಟ್ಟು ಹೊಲಿಗೆ ಯಂತ್ರಗಳನ್ನ ಖರೀದಿ ಮಾಡೋಕ್ಕೆ ಹೇಳಿದ್ರು. ಅದರಂತೆ ಖರೀದಿ ಮಾಡಿದ್ದೀವಿ. ನೂರ ಎಪ್ಪತ್ನಾಲ್ಕು ಜನಕ್ಕೆ ಈ ಒಂದು ಸೌಲಭ್ಯ ಈ ತಾಲೂಕಿನಲ್ಲಿ ಸಿಗ್ತಾ ಇದೆ. ಇದು ಯಾವುದೇ ಬೇರೆ ಫಿಸಿಕಲ್ ನೀವು ಅಪ್ಲೈ ಮಾಡಬೇಕಾಗಿಲ್ಲ, ಕರೆಂಟ್ಗೆ ಹಾಕಿದ್ರೆ ಸಾಕು, ಅದು ಮಿಷನ್ನು ಓಡುತ್ತೆ. ಹಾಗೇನೆ ಅದರಲ್ಲಿ ತುಂಬ ದಪ್ಪ ಬಟ್ಟೆ ಅಂದರೆ ಜೀನ್ಸ್ ಪ್ಯಾಂಟು ಸಹ ಹೊಲಿಬೋದು, ಅಷ್ಟು ಕಾರ್ಯಕ್ಷಮತೆ ಇರ್ತಕ್ಕಂಥ ಮಿಷನ್ನು. ಹಾಗೇನೆ ನೀವು ಜಿಗ್ಜ್ಯಾಗ್ ಮಾಡ್ಬೋದು, ಬೇರೆ ಬೇರೆ ಡಿಸೈನ್ ಎಲ್ಲ ಮಾಡೋ ಅಂಥದ್ದು ವ್ಯವಸ್ಥೆ ಇದ್ರೊಳಗಿದೆ. ಅದನ್ನೆಲ್ಲ ನೀವು ಡೆಮೋದಲ್ಲಿ ನೋಡ್ಕೋಬೋದು, ಯೂಟ್ಯೂಬ್ನಲ್ಲಿ ಸಿಗುತ್ತೆ ವಿಡಿಯೋ. ಹಾಗೇನೆ ಕೆಲವು ಕೆಲವಾರು ಜನಗಳಿಗೆ ಅದನ್ನು ಇಲ್ಲಿ ಮಾಡಿ ತೋರಿಸಿದ್ದಾರೆ. ನೀವು ಅದನ್ನು ಬಳಸ್ಕೊಂಡು ಹೆಚ್ಚಿನ ಅನುಕೂಲವನ್ನು ಪಡ್ಕೋಬೇಕು ಅಂತ ಕೇಳ್ತಾ.
ಅತ್ಯಂತ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರೆ, ಹಾಗೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳೇ, ಹಾಗೆ C M C ಸದಸ್ಯರಾದಂಥ ಅಬ್ದುಲ್ಲಾ ಖಾನ್ ರವರೇ, ಹಾಗೆ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ನಾಗರಾಜ್ ಅಣ್ಣವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ಲಕ್ಷ್ಮೀದೇವಪ್ಪನವರೇ, ಇದು ಅತ್ಯಂತ ಮಹತ್ವಪೂರ್ಣ ಕಾರ್ಯಕ್ರಮ. ಯಾಕೆ ಅಂದ್ರೆ ಸರ್ಕಾರ, ವ್ಯವಸ್ಥೆ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಪ್ರಥಮವಾದ ಅತ್ಯಂತ ಮೂಲಭೂತವಾದ ಕರ್ತವ್ಯ ಅಂದ್ರೆ ದನಿ ಇಲ್ಲದವರಿಗೆ ದನಿಯಾಗೋದು, ಕೈ ಇಲ್ಲದವರಿಗೆ ಕೈ ಆಗೋದು, ಕಾಲಿಲ್ಲದವರಿಗೆ ನಾವು ಒಂದು ಸಪೋರ್ಟಿವ್ ಹೆಜ್ಜೆ ನೀಡೋದು ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕಂದ್ರೆ ಎಲ್ಲವೂ ಪ್ರಕೃತಿದತ್ತವಾಗಿ, ಮನುಷ್ಯ ಸಹಜವಾಗಿ ಎಲ್ಲ ಸೌಲಭ್ಯಗಳ ಜೊತೆಗೆ ಹುಟ್ಟದವರಿಗೆ ನಾವು ವ್ಯವಸ್ಥೆಯಿಂದ ಅಥವಾ ಸರ್ಕಾರದಿಂದ ಅಥವಾ ಜನಪ್ರತಿನಿಧಿಗಳಿಂದ ಅಥವಾ ಅಧಿಕಾರಿಗಳಿಂದ ಅತ್ಯಂತ ಹೆಚ್ಚಿನ ನಿರೀಕ್ಷೆಗಳು ಏನು ಇರೋದಿಲ್ಲ. ಆದ್ರೆ ಒಂದು ಏನು ನಾವು ಹಿಂದೆ ಅಂಗವೈಕಲ್ಯ ಅಥವಾ ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಸ್ಟ್ಯಾಟಸ್ ಜೊತೆ ಹುಟ್ಟದಂತ ವ್ಯಕ್ತಿಗಳಿಗೆ ನಾವು ಅವ್ರನ್ನ ವಿಶೇಷ ವಿಕಲಚೇತನರಂತಾರೆ, ವಿಶೇಷ ಚೇತನರಂತಾರೆ. ಅವರಿಗೆ ನಾವು ಒಂದು ವ್ಯವಸ್ಥೆಯಾಗಿ ನಾವು ಅವ್ರ ಜೊತೆ ನಿಲ್ಲಬೇಕು. ಅದು ಶೈಕ್ಷಣಿಕವಾಗಿ ಆಗ್ಲಿ ಅಥವಾ ಅವ್ರ ಉದ್ಯೋಗದಲ್ಲಿ ಆಗ್ಲಿ ಅಥವಾ ಒಂದು ದೈನಂದಿನ ಜೀವನ ನಿರ್ವಹಣೆಯ ಸಂದರ್ಭದಲ್ಲಾಗ್ಲಿ ಅಥವಾ ಅವರ ವೈದ್ಯಕೀಯ ಪರೀಕ್ಷೆಗಳು ಮತ್ತೆ ಅವರು ನಾಲ್ಕು ಜನ ಅವರ ಸಮಕಾಲೀನರಂತೆ ಒಂದು ಉತ್ತಮವಾದ ಜೀವನ ನಿರ್ವಹಣೆ ಮಾಡಕ್ಕೆ ಬೇಕಾದಂತ ಒಂದು ಎಕ್ವಿಪ್ಮೆಂಟ್ಸ್ ನ ಕೊಡೋದ್ರ ಮೂಲಕ ಆಗ್ಲಿ, ಈ ನಿಟ್ಟಿನಲ್ಲಿ ಅನೇಕ ಸುಧಾರಣಾ ಕ್ರಮಗಳನ್ನ ಈ ಹಿಂದಿನಿಂದಲೂ ಸರ್ಕಾರಗಳು ತಗೊಳ್ತಾ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ಸರ್ಕಾರದ ಯಾವುದೇ ಅನುದಾನದಲ್ಲಿ ಯಾವುದೇ ಕ್ರಿಯಾ ಯೋಜನೆ ಮಾಡುವಾಗ ಕನಿಷ್ಠ ಶೇಕಡ ಐದರಷ್ಟು ಅನುದಾನವನ್ನ ವಿಶೇಷ ಚೇತನರ ಅಭಿವೃದ್ಧಿಗೆ ಮೀಸಲಿಡಬೇಕು ಅನ್ನೋದು ಒಂದು ಅತ್ಯಂತ ಮಹತ್ವಪೂರ್ಣ ಒಂದು ಸುಧಾರಣಾ ಕ್ರಮ. ಆ ಕ್ರಮವಾಗಿ ಯಾವಾಗ ಅದನ್ನ ಕಡ್ಡಾಯ ಮಾಡಿದ್ರು ನಾವು ಅತ್ಯಂತ ಕಾಳಜಿಯಿಂದ ಒಂದು ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು, ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳ ಅನುದಾನದ ಒಟ್ಟು ಮೊತ್ತದಲ್ಲಿ ಶೇಕಡ ಐದರಷ್ಟು ಅನುದಾನವನ್ನ ನಾವು ಮೀಸಲಿರಿಸಿ ಕಡ್ಡಾಯವಾಗಿ ಇಂಥ ಒಂದು weaker section of the society ಏನು ಒಂದು ಆ, ನಮ್ಮ ಸಹಕಾರ ಮತ್ತೆ ಒಂದು ಸಪೋರ್ಟ್ ಅನ್ನ ನಿರೀಕ್ಷೆ ಮಾಡ್ತಕ್ಕಂಥ ಒಂದು ವರ್ಗದ ಫಲಾನುಭವಿಗಳಿಗೆ ನಾವು ಸ್ಪಂದಿಸಲಿಕ್ಕೆ ಒಂದು ಉತ್ತಮವಾದ ವೇದಿಕೆಯಾಗಿದೆ. ಅಂತಹ ಒಂದು ಉತ್ತಮವಾದ ಕಾರ್ಯದ ಭಾಗವಾಗಿ ಈ ದಿನ ಏನು ಸನ್ಮಾನ್ಯ ಶಾಸಕರ ಪ್ರದೇಶಾಭಿವೃದ್ಧಿ, ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಕಲ್ಯಾಣಾಧಿಕಾರಿಗಳು ಮಾತಾಡ್ತಾ ಹೇಳಿದ್ರು, ನೂರ ಎಪ್ಪತ್ನಾಲ್ಕು ಸರ್, ಒಟ್ಟ ಒಟ್ಟಾರೆ ನೂರ ಎಪ್ಪತ್ನಾಲ್ಕು ಇಪ್ಪತ್ತು ಲಕ್ಷ ಆ, ಮೊತ್ತದಲ್ಲಿ ಆ, ನೂರ ಎಪ್ಪತ್ನಾಲ್ಕು ಈ ರೀತಿಯ ಮಷಿನರೀಸ್ ನ ಖರೀದಿ ಮಾಡಲಾಗಿದೆ. ಅದರಲ್ಲಿ ಇವತ್ತು ಎಂಬತ್ತೇಳು ಜನ ಫಲಾನುಭವಿಗಳಿಗೆ ವಿತರಣೆ ಮಾಡಲಾಗ್ತಿದೆ. ಇನ್ನು ಇನ್ನು ಯಾರ್ಯಾರ ಅವಶ್ಯಕತೆ ಇದೆ, ಅರ್ಹರಿದ್ದಾರೆ, ಆ ಎಲ್ಲ ಫಲಾನುಭವಿಗಳಿಗೆ ಮುಕ್ತವಾಗಿ ಅವಕಾಶ ಮಾಡಿಕೊಡ್ಲಾಗುತ್ತೆ ಅಂತ ಮಾನ್ಯ ಶಾಸಕರು ಕೂಡ ಹೇಳಿದ್ದಾರೆ. ಸೊ ಈ ಎಲ್ಲ ಈ ಈ ಯಂತ್ರದ ಬಗ್ಗೆ, ಹೊಲಿಗೆ ಯಂತ್ರದ ಬಗ್ಗೆ ಕೂಡ ಹೇಳ್ತಾ ಇದ್ರು. ಇದು ಬರೀ ನಾರ್ಮಲ್ ಒಂದು ಬಟ್ಟೆ ಹೊಲಿಯೋದು ಅಷ್ಟೇ ಅಲ್ಲದೆ ಕಮರ್ಷಿಯಲ್ ಆಗಿ ಇವರು ಆರ್ಡರ್ ತಗೊಂಡು ಜಸ್ಟ್ ಒಂದು ಎಲೆಕ್ಟ್ರಿಕ್ ಪಾಯಿಂಟ್ ಪ್ಲಗ್ ಇನ್ ಮಾಡಿ ಕಮರ್ಷಿಯಲ್ ಆಗಿ ಸಾರಿಗಳು ಜಿಗ್ಜಾಗ್ ಮಾಡೋದು, ಮತ್ತೆ ಈವನ್ ಜೀನ್ಸ್ ಪ್ಯಾಂಟ್ ನಷ್ಟು ಥಿಕ್ನೆಸ್ ಇರುವಂತ ಮೆಟೀರಿಯಲ್ ನ ಕೂಡ ಹೊಲಿಯೋದಕ್ಕೆ ಸಮರ್ಥವಾಗಿದೆ ಮಷಿನ್ ಅಂತ. ಮತ್ತೆ ತುಂಬಾ ಲೈಟ್ ವೇಟ್ ಕೂಡ ಇದೆ, ಈಸಿಲಿ ಪೋರ್ಟಬಲ್, ಈಸಿಲಿ ಯೂಸಬಲ್. ನಮ್ಮ ಎಲ್ಲ ವಿಶೇಷ ಚೇತನ ಮಿತ್ರರಿಗೆ ಯಾವುದೇ ಕಾಂಪ್ಲಿಕೇಶನ್ ಇಲ್ಲದೆ ಉಪಯೋಗಿಸಲಿಕ್ಕೆ ಆಗ್ತಕ್ಕಂಥ ತುಂಬಾ ಅಡ್ವಾನ್ಸ್ಡ್ ಮಷಿನ್ ನ ಮಾನ್ಯ ಶಾಸಕರು ವಿಶೇಷ ಕಾಳಜಿಯಿಂದ ತರಿಸಿ ಫಸ್ಟ್ ಅವರೊಮ್ಮೆ ಡೆಮೋ ನೋಡಿ ಇಲ್ಲಿ ತಮ್ಮೆಲ್ಲರಿಗೆ ಕೊಡ್ತಾ ಇದ್ದಾರೆ. ಈ ಎಲ್ಲ ನಮ್ಮ ಏನ್ ವಿಶೇಷ ಚೇತನ ಮಿತ್ರರು ಇಲ್ಲಿದ್ದೀರಿ, ಈ ಯಂತ್ರವನ್ನು ತಗೊಂಡೋಗಿ ತಮ್ಮ ಲೈವ್ಲಿಹುಡ್ಗೆ, ತಮ್ಮ ಜೀವನೋಪಾಯಕ್ಕೆ ಒಂದು ಉತ್ತಮ ಸಾಧನವನ್ನಾಗಿ ಮಾಡಿಕೊಂಡು ಆರ್ಥಿಕವಾಗಿ ಸದೃಢರಾಗ ಸದೃಢರಾಗೋದಕ್ಕೆ ಈ ಯೋಜನೆ, ಈ ಅನುದಾನ ಮತ್ತೆ ಮಾನ್ಯ ಶಾಸಕರ ಒಂದು ಸದುದ್ದೇಶ ಒಂದು ಉತ್ತಮ ರೀತಿಯಲ್ಲಿ ಬಳಕೆಯಾಗ್ಲಿ ಅಂತ ಹೇಳ್ತಾ, ಇನ್ನೂ ಇಂಥ ಹೆಚ್ಚಿನ ಆ, ಅನೇಕ ಅನುಕೂಲಗಳನ್ನ ತಮ್ಗೆ ಬೇರೆ ಬೇರೆ ಆ, ಯೋಜನೆಗಳ, ಬೇರೆ ಬೇರೆ ಅನುದಾನಗಳ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ತಲುಪುವಂತಾಗ್ಲಿ ಅಂತ ನಾನಾದ್ರೂ ಆಶಿಸ್ತಾ, ಈ ದಿನ ನಮ್ಮ ಈ ಕಚೇರಿ ಆವರಣದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಜೊತೆಗೆ ಇವತ್ತೇನ್ ಈ ಯಂತ್ರಗಳ ವಿತರಣೆ ನಡೀತದೆ, ಅದು ನಿಮ್ಮ ಬದುಕಿಗೆ ಒಂದು ಹೊಸ ದಿಕ್ಕನ್ನು ನೀಡಲಿ, ಆರ್ಥಿಕವಾಗಿ ನಿಮ್ಮನ್ನು ಸದೃಢರನ್ನಾಗಿ ಮಾಡ್ಲಿ ಅಂತ ಕೇಳ್ಕೊಳ್ತಾ.